ಧರ್ಮಸ್ಥಳ ಪ್ರಕರಣ ಬಗ್ಗೆ ಈಗಾಗಲೇ ಆರನೇ ಗುಂಡಿ ಏನಿದೆ, ಒಟ್ಟು ಅಲ್ಲಿ ನೂರಾರು ಜನ ಅತ್ಯಾಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾನು ಅಲ್ಲಿ ಕೆಲವೊಂದು ಬಾಡಿಗಳನ್ನು ಹೂತಿರೋದಾಗಿ ಹೇಳಿದ್ದಾನೆ. ಅದರಲ್ಲಿ ಆರನೇ ಗುಂಡಿಯಲ್ಲಿ ಅಸ್ಥಿಪಂಜರ ಸಿಕ್ಕಿರುವಂಥದ್ದು. ಸೊ ಎಲುಬು ಎಕ್ಸ್ಪರ್ಟ್ ಆಗಿ ನೀವು ಏನು ಹೇಳ್ತೀರಾ ಸರ್?
ಅಸ್ಥಿಪಂಜರದ ಬಗ್ಗೆ ಏನು ಹೇಳಬೇಕು ನಿಮಗೆ? ಅಸ್ಥಿಪಂಜರ is the hard connective tissue ಅಂತೀವಿ. ಅಂದರೆ ನಮ್ಮ ಮೂ ನಮ್ಮ ದೇಹದಲ್ಲಿ ನೂ ಇನ್ನೂರ ಆರು ಮೂಳೆಗಳಿರುತ್ತೆ. ಅದೇ ನಮ್ಮದು ಎಲ್ಲ ಜೋಡಣೆ ಆದಾಗ ನಮ್ಮ ಸ್ಕೆಲಿಟನ್ ಆಗುತ್ತೆ, ಅದೇ ಅಸ್ಥಿಪಂಜರ.
ಓಕೆ.
ಓಕೆ, ಸೊ ಅಸ್ಥಿಪಂಜರ ಈಗ ಅವರು ಅದನ್ನು ಗುಂಡಿ ತೋಡಿ ಮೂಳೆಗಳನ್ನ ಆಚೆ ತೆಗಿತಾ ಇದ್ದಾರೆ. ಸೊ ತೆಗೆದುಬಿಟ್ಟು ಅದನ್ನು ತನಿಖೆ ಮಾಡಿ ಇದು ಯಾರ್ದು, ಏನು, ಇದು ಗಂಡದ ಹೆಣ್ಣದ, ಅಥವಾ ಎಷ್ಟು ವರ್ಷ ಆಗಿದೆ ತೀರಿ ಹೋಗಿ, ಅಥವಾ ಅದು ಒಳಗಡೆ ಕಂಟೆಂಟಿಂದ ಡಿ ಎನ್ ಎ ಮ್ಯಾಚಿಂಗು ಅಥವಾ ಏನಾದರೂ ಅದರ ಒಂದು ಫಾರೆನ್ಸಿಕ್ ಅನಾಲಿಸಿಸ್ಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ಅಸ್ಥಿಪಂಜರ ಸಾಧ್ಯತೆ ತುಂಬ ಇದೆ. ಯಾಕಂದರೆ ಹಾರ್ಡ್ ಟಿಶ್ಯೂ ಅದು, bone is a hard tissue.
Okay.
ಹಾಂ, ಸೊ ಮಿಲಿಯನ್ಸ್ ಆಫ್ ಇಯರ್ಸ್ ಇರುತ್ತದು.
ಓಕೆ.
ಹ್ಞೂ ಅದೇನು ಒಂದು ಹತ್ತು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷದಲ್ಲೆಲ್ಲ ಹೋಗಲ್ಲ ಅದು. ಸೊ ಮಿಲಿಯನ್ಸ್ ಒಂದು ಈ ಈ ಗಾಡ್ಜಿಲ್ಲಾಗಳು, ಈ ಅನಿಮಲ್ಸ್ಗಳು ಈಗ ಎಕ್ಸ್ಟಿಂಕ್ಟ್ ಆಗಿ ಹೋಗಿದ್ದೇವಲ್ಲ, ಅವೆಲ್ಲ ನೂರ ನಲ್ವತ್ತು ಮಿಲಿಯನ್ ವರ್ಷ ಆದ್ರೂ ಆ ಮೂಳೆಗಳಿಂದ ಆ ಅನಿಮಲ್ಸ್ನ ಸ್ಟಡಿ ಮಾಡ್ಬೋದು.
ಓಹೋ.
ಸೊ ಈಗ ಈ ಅಸ್ಥಿಪಂಜರ ಅದನ್ನ ಅವರು ಆಚೆ ತೆಗೆದಾಗ ಅದರಲ್ಲಿ ಅವರು F S L forensic science ಲ್ಯಾಬ್ರೋಟ್ರಿಯಲ್ಲಿ ಅದನ್ನ ಟೆಸ್ಟಿಂಗಿಗೆ ಒಳಪಟ್ಟಾಗ ಅದರಲ್ಲಿ ಎಲ್ಲ ಡೀಟೇಲ್ಸ್ ನಿಮಗೆ ಸಿಕ್ಬಿಡುತ್ತೆ. ಯಾರ್ದು ಏನು ಎತ್ತ ಎಲ್ಲ ಪ್ರತಿಯೊಂದೊಂದು ಡೀಟೇಲ್ಸ್ ಸಿಗುತ್ತೆ.